ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಯತ್ನಾಳ್ ಮೇಲಿನ ಕೋಪ ಸೋಮಶೇಖರ್ ಮೇಲಿಲ್ಲ ಯಾಕೆ? ಏನಿದು ಯತ್ನಾಳ್ ಮೇಲಿಲ್ಲದ ಕೋಪ, ಯತ್ನಾಳ್ ಮೇಲಿನ ಕೋಪ ಸೋಮಶೇಖರ್ ಮೇಲಿಲ್ಲ ಯಾಕೆ? ಸರಿ, ಎತ್ ಒಬ್ಬರ ಮೇಲೆ ಕೋಪ ಇರುತ್ತೆ, ಒಬ್ಬರ ಮೇಲೆ ಕೋಪ ಇರಲ್ಲ, ಅದರಲ್ಲಿ ಏನು ಮಹಾ ದೊಡ್ಡ ವಿಶೇಷ ಅಂತ ನಿಮ್ಗೆ ಅನ್ನಿಸ್ಬೋದು. ಇವತ್ತು ಭಾರತೀಯ ಜನತಾ ಪಕ್ಷಗಳಿಗೆ ಗುಂಪುಗಾರಿಕೆ ಸಹಜವಾಗಿರ್ತಕ್ಕಂಥ ಹಿನ್ನೆಲೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ ಸಮರ ಸಾರಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಯತ್ನಾಳ್ ಅವರು ಸಾಕಷ್ಟು ಮಾತನಾಡುತ್ತಿದ್ದಾರೆ ಅಂತ ಹೇಳಿ, ಅದಲ್ಲದೆ ವಕ್ಫ್ ವಿರುದ್ಧವಾಗಿ ಏಕಾಂಗಿ ಅಂದರೆ ಅವ್ರದ್ದೇ ಆದಂಥ ಒಂದು ಗುಂಪಿನ ಹೋರಾಟ ನಡೀತಾ ಇದೆ ಅಂಥೇಳಿ ಒಂದಷ್ಟು ಗರಂ ಆಗಿದ್ದಾರೆ. ಯಡಿಯೂರಪ್ಪನವರು ಕೂಡ ಯತ್ನಾಳ್ ಮೇಲೆ ಕೋಪವನ್ನು ಮಾಡ್ತಾ ಇದ್ದಾರೆ. ಸ್ವಪಕ್ಷೀಯ ತನ್ನದೇ ಪಕ್ಷದಲ್ಲಿರ್ತಕ್ಕಂಥ ಹಿಂದುತ್ವದ ಒಂದು ರೀತಿ ಒಳಗೆ ಪ್ರಖರವಾಗಿರ್ತಕ್ಕಂಥ ವ್ಯಕ್ತಿತ್ವ ಇರುವಂಥ ಯತ್ನಾಳ್ ಅವರ ವಿರುದ್ಧವೇ ಯಡಿಯೂರಪ್ಪನವರು ವಿಜಯೇಂದ್ರರವರು ಕೋಪವನ್ನು ಮಾಡ್ಕೊಳ್ತಾರೆ, ಗರಂ ಆಗ್ತಾರೆ. ಆದರೆ ಯಶವಂತಪುರ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಬಿ ಜೆ ಪಿಯನ್ನು ಬೈದರೂ ಕೂಡ ಕೋಪ ಮಾಡಿಕೊಳ್ಳುವುದಿಲ್ಲ ಯಾಕೆ? ಇದು ಅಲ್ಲಲ್ಲಿ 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 ಚರ್ಚೆ ಆಗ್ತಾ ಇರೋವಂಥದ್ದು. ಇದು ನಾವೇನು ಚರ್ಚೆ ಮಾಡಲಿಕ್ಕೆ ಹೋಗ್ತಿಲ್ಲ, ನಾವೇನು ವಿಶ್ಲೇಷಣೆ ಮಾಡಲಿಕ್ಕೆ ಹೋಗ್ತಿಲ್ಲ, ನಮಗೇನು ಕೋಪ ಮಾಡ್ಕೋಬೇಕು ಅನ್ನುವಂಥದ್ದಿಲ್ಲ. ಕೋಪ ಮಾಡಿಕೊಂಡ್ರೆ ಯಾರಿಗೆ ತಾಪೋ ಅದು ನಮಗೂ ಗೊತ್ತಿಲ್ಲ. ಕೋಪ ಮಾಡಿದ್ರೆ ಎಷ್ಟು, ಬಿಟ್ಟರೆಷ್ಟು, ಕೋಪ ಮಾಡ್ಕೊಳ್ಳದಿದ್ರೆ ಬೇಡ, ಪ್ರೀತಿ ಇಟ್ಕೊಂಡ್ರೆ ಇಟ್ಕೊಳ್ಳಿ, ನಮಗೇನೂ ಆಗಬೇಕಾಗಿಲ್ಲ. ಆದರೆ ಸಾರ್ವಜನಿಕವಾಗಿ ಒಂದಷ್ಟು ಚರ್ಚೆ ಆಗ್ತಿರುವಂಥ ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಅಷ್ಟೇ ನಮ್ಮದು. ಇದು ವೈಯಕ್ತಿಕವಾಗಿ ನಮ್ಮದು ಯಾವುದೇ ಕೋಪ, ಪ್ರೀತಿ, ತಾಪ, ಮೋಪ ಏನೂ ಇಲ್ಲ. ಯತ್ನಾಳ್ ಮೇಲೆ ಕೋಪ ಮಾಡ್ಕೋತಾ ಇದ್ದಾರೆ. ಈಗ ನಾಳೆ ನಾಡಿದ್ದೊಳಗಾಗಿ ದೆಹಲಿಗೆ ಇಬ್ಬರನ್ನು ಕ ಕರಗಿಸ್ಕೋತಾ ಇದ್ದಾರೆ ಹೈಕಮಾಂಡ್ ಅನ್ನುವಂಥದ್ದು ಒಂದು ಕಡೆಗೆ. ಅವರು ವಿಜಯೇಂದ್ರರವರನ್ನ ಬೈತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷವನ್ನೇನು ಬೈತಾ ಇಲ್ಲ. ಆದರೆ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾನೂನುಬದ್ಧವಾಗಿ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿರುವಂಥ, ಪರಿಪೂರ್ಣವಾಗಿ ಕಾಂಗ್ರೆಸ್ನಲ್ಲಿಯೇ ಸೇರ್ಪಡೆಯಾಗಿದ್ದಾರೇನೋ ಎನ್ನುವಂತಹ ರೀತಿಯೊಳಗೆ ಕಾರ್ಯವನ್ನು ನಿರ್ವಹಿಸ್ತಾ ಇರತಕ್ಕಂಥ ಎಸ್ ಟಿ ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದ ಮೇಲೆಯೂ ಕೂಡ ಇತ್ತೀಚೆಗೆ ಒಂದಷ್ಟು ಮಾತುಗಳನ್ನು ಆಡಿದ್ರು, ಗರಂ ಆಗಿದ್ದರು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಕಾಂಗ್ರೆಸ್ ಅಭ್ಯರ್ಥಿ ಅಂತಲೂ ಕೂಡ ಹೇಳಿದರು. ಅಷ್ಟೇ ಅಲ್ಲ, ಚನ್ನಪಟ್ಟಣದ ಚುನಾವಣೆಯೊಳಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆಯವರ ವಿರುದ್ಧವಾಗಿಯೂ ಮಾತನಾಡಿದ್ದಲ್ಲದೆ ಏಕವಚನ ಪ್ರಯೋಗವಾಯಿತು ಅಂತೇಳಿ ಒಂದಷ್ಟು ಮಾತುಕತೆಗಳಾಯಿತು. ಅದಕ್ಕೆ ಬೆಂಗಳೂರು ನಗರ ಜಿಲ್ಲಾ ಉತ್ತರ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ರವರು ಒಂದು ಸಣ್ಣ ಹೇಳಿಕೆಯನ್ನು ಕೊಟ್ಟಿದ್ದೆ ಬಿಟ್ಟರೆ ಯಾರೂ ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನೇ ಕೊಡಲಿಲ್ಲ.
ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದೊಳಗೆ ಸರಿ ಇಲ್ಲ, ಸಿದ್ದರಾಮಯ್ಯ ವಿರುದ್ಧವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ಇದು ಸೂಕ್ತವಾದುದು ಅಲ್ಲ ಅಂತ ನೇರವಾಗಿ ಹೇಳ್ತಾ ಬಿ ಜೆ ಪಿಯಿಂದಲೇ ಸಂಪೂರ್ಣವಾಗಿ ಒಂದು ಕಾಲು ಹೊರಗಿಟ್ಟಿದ್ದಾರೆ ಅಂತಲ್ಲ, ಎರಡು ಕಾಲಿನ ಸಹಿತ ಸಂಪೂರ್ಣ ದೇಹ ಮನಸ್ಸು ಎಲ್ಲವನ್ನೂ ಕೂಡ ಬಿಟ್ಟು ಬಿ ಜೆ ಪಿಯಿಂದ ಕಾಂಗ್ರೆಸ್ನ ಇರ್ತಕ್ಕಂಥ ಸೋಮಶೇಖರ್ ಅವರ ಬಗ್ಗೆ ಯಡಿಯೂರಪ್ಪನವರಾಗಲಿ ವಿಜಯೇಂದ್ರವರಾಗಲಿ ಪಕ್ಷದ ಹೈಕಮಾಂಡ್ ಆಗಲಿ ಒಂದು ಸಣ್ಣ ಕೋಪವೂ ತೋರಿಸುತ್ತಿಲ್ಲ, ಹುಸಿ ಕೋಪವೂ ತೋರಿಸುತ್ತಿಲ್ಲ. ಯಾಕೆ? ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕೇಂದ್ರ ಸಚಿವರ ವಿರುದ್ಧ ಮಾತನಾಡಿದರೂ ಕೂಡ ಕೋಪವಿಲ್ಲ, ಅಥವಾ ಪಕ್ಷದ ವಿರುದ್ಧ ಮಾತನಾಡಿದರೂ ಕೋಪವಿಲ್ಲ. ಮುಂದಿನ ಬಾರಿ ಎರಡು ಸಾವಿರದ ಇಪ್ಪತ್ತೆಂಟರೊಳಗೆ ಕಾಂಗ್ರೆಸ್ನ ಸ್ಪರ್ಧೆ ಮಾಡ್ತೀನಿ ಅಂದರೂ ಕೋಪ ಇಲ್ಲ, ಹೇಳಿಕೆ ಇಲ್ಲ. ಅದೇ ಯತ್ನಾಳ್ ಮಾತನಾಡಿದ ತಕ್ಷಣವೇ ಒಂದಷ್ಟು ಕೋಪದ ಮಾತುಗಳು ಆರಂಭವಾಗ್ತವೆ. ಏಕೆ? ಒಂದೇ, ಯತ್ನಾಳ್ ಅವರು ಪಕ್ಷದೊಳಗೆ ಇದ್ದುಕೊಂಡು ಸಾಕಷ್ಟು ವಿರೋಧವನ್ನು ಮಾಡ್ತಾ ಇದ್ದಾರೆ ಎನ್ನುವಂಥ ಭಾವನೆ ಅವರಿಗೆ ಬಂದಿರೋದ್ರಿಂದ ಅದು ಕೋಪ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗುವುದಕ್ಕೆ ಎಸ್ ಟಿ ಸೋಮಶೇಖರ್ ಅವರ ಕೊಡುಗೆ ಸಾಕಷ್ಟು ಪ್ರಮಾಣದಲ್ಲಿದೆ, ಸಾಕಷ್ಟು ಪ್ರಮಾಣದಲ್ಲಿದೆ. ಹಾಗಾದರೆ ಸೋಮಶೇಖರ್ ಮಂತ್ರಿ ಆಗೋದಕ್ಕೆ ಯಡಿಯೂರಪ್ಪನ ಕೊಡುಗೆ ಇಲ್ಲವೇ ಅಂತ ಒಬ್ಬರು ಪ್ರಶ್ನೆ ಮಾಡಬಹುದು. ಸಹಜ, ಇಬ್ಬರ ಸಹಕಾರವಿದ್ದಾಗ ಎರಡು ಕೈ ಸೇರಿದ ಚಪ್ಪಾಳೆ ಎನ್ನುವಂಥ ಭಾಷಣಗಳು ಸಹಜವಾದರೂ ಕೂಡ ಸೋಮಶೇಖರ್ ಅವರು ಯಡಿಯೂರಪ್ಪನವರ ಜೊತೆ ಸೇರಿದ್ದಕ್ಕೆ ಯಡಿಯೂರಪ್ಪನವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾದರು. ಮುಖ್ಯಮಂತ್ರಿ ಆಗಿದ್ದ ಋಣ ತೀರಿಸುವುದಕ್ಕಾಗಿ ಅವರ ಮಗ ವಿಜಯೇಂದ್ರ ಅವರೂ ಕೂಡ ಇಬ್ಬರೂ ಕೂಡ ಸೋಮಶೇಖರ್ ಅವರ ಬಗ್ಗೆ ಒಂದು ಚೂರು ಮಾತನಾಡುವುದಿಲ್ಲ, ಯಾವುದೇ ಕ್ರಮ ಕೈಗೊಳ್ಳುವುದಿಲ್ಲ. ಇದು ಸತ್ಯವಾದ ಮಾತು. ಸೋಮಶೇಖರ್ ಅವರು ಭಾರತೀಯ ಜನತಾ ಪಕ್ಷದ ಕೆಲವೊಬ್ಬರ ನಾಯಕರ ಮಾತುಗಳನ್ನು ಟೀಕಿಸಿದ್ದಾರೆ. ಶೋಭಾ ಕರಂದ್ಲಾಜೆ ಅವರ ಮೇಲೆ ಒಂದಷ್ಟು ಟೀಕೆಯನ್ನು ಮಾಡಿದ್ದಾರೆಯೇ ಹೊರತಾಗಿ ಯಡಿಯೂರಪ್ಪನವರ ಬಗ್ಗೆ ಆಗಲಿ ವಿಜಯೇಂದ್ರ ಅವರ ಬಗ್ಗೆ ಆಗಲಿ ಒಂದು ಚಕಾರವನ್ನು ಸೋಮಶೇಖರ್ ಇದುವರೆಗೆ ಎತ್ತಿಲ್ಲ, ಎತ್ತುವುದೂ ಇಲ್ಲ. ವಿಜಯೇಂದ್ರ ಮತ್ತು ಸೋಮಶೇಖರ್ ಅವರ ಪ್ರೀತಿ, ವಿಶ್ವಾಸ, ಬಾಂಧವ್ಯ ಬಹಳ ಗಟ್ಟಿಯಾಗಿದೆ. ಹಾಗಾಗಿ ವಿಜಯೇಂದ್ರ ಆಗಲಿ ಯಡಿಯೂರಪ್ಪನವರಾಗಲಿ ಸೋಮಶೇಖರ್ ಅವರ ಮೇಲೆ ಕೋಪವನ್ನು ಮಾಡಿಕೊಳ್ಳುವುದಿಲ್ಲ. ಸೋಮಶೇಖರ್ ಅವರು ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ವಿರುದ್ಧ ಯಾವುದೇ ಹೇಳಿಕೆಗಳನ್ನು ಕೊಡುವುದಿಲ್ಲ. ಸೋಮಶೇಖರ್ ಅವರ ಮೇಲೆ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾದರೂ ಕೂಡ ಯಾವುದೇ ಕ್ರಮಗಳನ್ನು ಕೈಗೊಳ್ಳುವುದಿಲ್ಲ. ಬೇರೆಯವರಿಗೆ ನೋಟಿಸ್ ಕೊಡ್ತಾರೆ, ಬೇರೆಯವರಿಗೆ ಉಚ್ಚಾಟನೆ ಮಾಡ್ತೀವಿ ಅಂತಾರೆ, ಬೇರೆಯವರನ್ನ ಉಚ್ಚಾಟಿಸುವ ಪ್ರಯತ್ನಗಳಾಗತ್ತೆ, ಸೋಮಶೇಖರ್ ಅವರನ್ನ ಮಾಡುವುದಿಲ್ಲ. ಯಾಕೆ? ಸೋಮಶೇಖರ್ ಅವರನ್ನ ಉಚ್ಚಾಟನೆಯನ್ನು ಮಾಡಿದರೆ ಪಕ್ಷದಿಂದ ಶಾಸಕರಾಗಿಯೇ ಮುಂದುವರಿಯುವಂಥ ಸೋಮಶೇಖರ್ ಅವರು ಪರಿಪೂರ್ಣವಾಗಿ ಕಾಂಗ್ರೆಸ್ನಲ್ಲಿ ಈಗಾಗಲೇ ಪರಿಪೂರ್ಣ ಏನು ಬಂತು, ಪೂರ್ಣ ಪರಿಪೂರ್ಣ ಇನ್ನೇನಾದ್ರು ಶಬ್ದವಿದ್ದರೂ ಕೂಡ ಕಾಂಗ್ರೆಸ್ ಜೊತೆ ಸೇರಿಕೊಂಡಿರೋದ್ರಿಂದ ಇನ್ನೂ ಕೂಡ ಒಂದು ರೀತಿ ಒಳಗೆ ಪೂರ್ಣ ಪ್ರಮಾಣದ ಲೈಸೆನ್ಸ್ ದೊರೆತಂಗಾಗತ್ತೆ ಕಾಂಗ್ರೆಸ್ನೊಳಗೆ ಕೂತ್ಕೊಳ್ಳೋಕ್ಕೆ.
ಹಲವೊಬ್ಬರಿಗೆ ಇನ್ನೂ ಬಿ ಜೆ ಪಿಯ ಶಾಸಕರು, ಬಿ ಜೆ ಪಿಯ ಶಾಸಕರು, ಬಿ ಜೆ ಪಿಯ ಶಾಸಕರು ಅಂತ ಆಗಾಗ ಒಂಚೂರು ಚುಚ್ಚಿ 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 ಒಂದಷ್ಟು ಸಾರ್ವಜನಿಕ ವಲಯದೊಳಗೆ ಒಂದಷ್ಟು ಋಣಾತ್ಮಕ ಅಂಶ ಸೋಮಶೇಖರ್ ಅವರ ಪಾಲಿಗೆ ಸಿಗಲಿ ಅಂಥೇಳಿ ಅವರನ್ನು ಉಚ್ಚಾಟನೆ ಮಾಡುವುದು ಬೇಡ ಅಂತ ಯಾರೋ ಒಂದಷ್ಟು ನಾಯಕರು ಚರ್ಚೆ ಮಾಡೋದ್ರಿಂದ ಅದನ್ನು ಹಾಗೆ ಪೆಂಡಿಂಗಲ್ಲಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸಹಜವಾಗಿ ಅವರು ಕಾಂಗ್ರೆಸ್ಸಿನಿಂದ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಯತ್ನಾಳ್ ಮೇಲಿನ ಕೋಪ ಸೋಮಶೇಖರ್ ಮೇಲಿಲ್ಲ. ಯಾಕೆ ಅಂದರೆ ಯಾಕೆ ಅಂದರೆ ಇದಕ್ಕೆ ಅನ್ನುವಂಥ ಒಂದಷ್ಟು ಚರ್ಚೆಗಳನ್ನು ನಿಮ್ಮ ಗಮನಕ್ಕೆ ತರ್ತಾ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ವಿಧಾನಸಭಾ ಕ್ಷೇತ್ರಗಳ ಮರುವಿಂಗಡಣೆಯಾಗುತ್ತೆ. ಯಶವಂತಪುರ ಕ್ಷೇತ್ರ ಎರಡಾಗುತ್ತೆ. ಎರಡಾದಾಗ ಕೆಂಗೇರಿ ಆಗುತ್ತಾ ಆಗಲ್ವಾ? ಆಗೋದಾದರೆ ಯಾಕಾಗಬೇಕು, ಆಗದಿದ್ದರೆ ಯಾಕೆ ಆಗಲ್ಲ ಅನ್ನುವುದರ ಜೊತೆ ಒಳಗೆ ಸೋಮಶೇಖರ್ ಎಲ್ಲಿಂದ ಸ್ಪರ್ಧೆ ಮಾಡಬಹುದು ಅನ್ನುವಂಥ ಸಾರ್ವಜನಿಕ ವಲಯದ ಚರ್ಚೆಯನ್ನು ಮತ್ತಿನ್ನೊಮ್ಮೆ ವಿಶೇಷವಾದ ಕಾರ್ಯಕ್ರಮ ನಿಮ್ಮ ಗಮನಕ್ಕೆ ತರ್ತಾನೆ. ನಮಸ್ಕಾರ.